ಓನು ಮಾಡ್ತಿದ್ಯಾ ಮಗಳೇ ನೀನು? ಅಜ್ಜಿ ತಡ ಮೇಲೆ ಕೂತ್ಕೊಂಡು ನೀನು ಓನು ಮಾಡ್ತಿದ್ದೀ? ಅಣ್ಣ ಬಂದವನೆ, ಅಣ್ಣ ಜೊತೆ ಆಟ ಆಡ್ಬೇಕಲ್ಲ ನೀನು. ಆ? ಅಮ್ಮ ಅಮ್ಮ ಬೇಕಾ? ಹ್ಮ್, ಯಾಕೆ ಅಮ್ಮ ಬೇಕು ನಿನ್ಗೀಗ? ಅಮ್ಮ ಎಲ್ಲನೂ ಊಟ ಎಲ್ಲ ಮಾಡಿಸ್ಬಿಟ್ಟು ಕುಣ್ಸೋಳಲ್ಲ ನಿನ್ನ. ಕೆಲಸ ಮಾಡ್ತಾ ಆತೆ ಕಣವ ಅಮ್ಮ. ಅಜ್ಜಿ ಜೊತೆಲ್ಲ ಆಟ ಆಡ್ತಿರು. ಅಣ್ಣ ಬರ್ತಾನೆ, ಜಸ್ಸು ಅಣ್ಣ. ಎಲ್ಲೋ ತಿಂಡಿ ತೆಗ್ಸ್ಕೊಬರಕ್ ಹೋಗವನೆ. ನನ್ನ ತಂಗಿಗೂ ನನಗೂ ತಿಂಡಿ ತಕೊಡು ಅಂತ ಅವ್ರ ತಾತನ ಜೊತೆಲಿ ಹೋಗವನೆ. ಬರ್ತಾನೆ ಅಣ್ಣ ತಿಂಡಿ ತಕೊಂಡು, ಇಬ್ರು ಆಟ ಆಡಿ. ಅಮ್ಮ ಕೆಲಸ ಮಾಡ್ಕೊತಾ ಇರ್ಲಿ ರೋಹಿಣಿ ಅಮ್ಮ, ಅಲ್ವಾ? ವಾಕವ ಅಮ್ಮ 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 ಅಂತ. ಇಲ್ಲಿ ಎತ್ಕೊಂಡಿಲ್ವ ಅಜ್ಜಿ ನಾನು? ಮೊದಲು ಅಮ್ಮನ್ ತವಿದ್ರೆ ಅಜ್ಜಿ ಅಂತಾಳೆ, ಅಜ್ಜಿ ತವಿದ್ರೆ ಅಮ್ಮ ಅಂತಾಳೆ. ಬರ್ತದೆ ಇರು ಅಮ್ಮ. ಏನು ಅಮ್ಮ ಅಮ್ಮ ಅಮ್ಮ. ಅಣ್ಣ ನಿನ್ಗುವೇ ಚಾಕಿ ತರಕ್ ಹೋಗೋನೆ ಅಣ್ಣ. ಅಣ್ಣ ಬತ್ತು ನೀರವ. ಅಲ್ಲ ಕಣಮಿ, ಮೊದಲೆಲ್ಲ ಉರ್ದುರ್ದು ಬಿಡನು. ಇವಳಿಗೆ ಎಲ್ಲ ಅಂತ ಕೊಡ್ತಿದಾರಿ, ನನ್ಗೆ ಏನು ತಕೊಡಲ್ಲ. ತಂಗಿ ಪಾಪಂಗೆ ಎಲ್ಲಾನು ಪ್ರೀತಿಸ್ತಿದಾರಿ, ಅವಳನ್ನೇ ಎತ್ಕೊತಿದಾರಿ, ಮುದ್ದಾಡ್ತಿದಾರಿ ಅಂತ. ಈಗೇನಮಿ ಪಿರುತಿ ಉಕ್ಕಿ ಹರಿತದೆ. ತಂಗಿ ಪಾಪಂಗೆ ಚಾಕಿ, ನನ್ಗೊಂದು ಚಾಕಿ ಅನ್ಕೊಂಡು ಈಗ ಸಮ ಸಮ ಮಾಡಕ್ ರೂಢಿ ಆಗವನೆ. ಮೊದಲು ಏನು ನನಗೆ ಬೇಕು ಅನ್ಕೊಂಡು ಪೈಟಿಗೆ ಬಿಡನು. ಅವಳಿಗೆ ತಕೊಡ್ತಿದ್ದೆ, ನಂಗೆ ತಕೊಡಲ್ಲ ಅಂತ ಯಾರ್ದೊಂದಕ್ಕೂ ಪೈಟಿಗೆ ಬಿಡನು. ಯಾವಾಗಲೂ ಕಿತ್ತಕ್ಲು ಬುದ್ಧಿ. ಈಗೇನು ಚೇಂಜ್ ಆಗ್ಬಿಟ್ಟವನೆ ಅನ್ಸುತ್ತೆ ಕಣಮಿ ಜಸ್ಸು. ಹ್ಞೂ ಕಣವ, ಆಗ ಏನು ಅವಳನ್ನ ಈ ಎಣ್ಣೆ ಎತ್ಕೊಂಡ್ರು ಸಾಕು, ಬಂದು ಹಸುದ್ರಲ್ಲಿ 9 ತಿಂಗಳು ತುಂಬಿಸ್ಕೊ ಬತ್ತಲ್ಲ. ಆಗ ಒಂಚೂರು ಎತ್ಕೊಂಡ್ರು ಸಾಕು, ಏನು ಕಿಚ್ಕೊಳ್ಳನು ಕಿಟಾರ್ನೆ, ನನ್ನ ಎತ್ಕೊಳ್ಳಲ್ಲ ಅಂತ. ಈಗ ತಂಗಿ ಪಾಪ ನಾನು ಎತ್ಕೋತೀನಿ ಅಂತಾನೆ, ನನ್ನ ಕೈಲಿ ಕೊಡ್ರಿ ಅಂತಾನೆ, ನಾನು ಆಟ ಆಡಿಸ್ತೀನಿ ಅಂತಾನೆ. ತಿಂಡಿಯ ನನಗೂ ತಂಗಿ ಪಾಪು ಸಮ ಸಮ, ತಾತ ಸಮ ಸಮ ತಕೊಡು ಅಂತಾನೆ. ಏನು ಎಲ್ಲನೂ ಕಣವ, ನನಗಂತೂ ಭಾಳ ಖುಷಿ ಆಯಿತು. ಅಲ್ಲಿದ್ನಲ್ಲವ ಅಲ್ಲಿದ್ನಲ್ಲ, ಒಬ್ಬೊಬ್ಬನೇ ಒಬ್ಬೊಬ್ಬನೇ ಬೇಜಾರಾಗ್ಬಿಟ್ಟದೆ ಅವ್ನಿಗೆ, ಆಟ ಆಡೋಕೆ ಐಕ್ಳು ಸಿಗ್ತಿರ್ಲಿಲ್ಲ. ಆಮೇಲೆ ಅಲ್ಲಲ್ಲೇ ಇದ್ದು ಇದ್ದು ಆಮೇಲೆ ಅವ್ನಿಗೀಗ ದೊಡ್ಡವನಾಯ್ತಾನಲ್ಲವ, ದೊಡ್ಡದಾಯ್ತಾ ಆಯ್ತಾ ಆಯ್ತಾ ಅವಕ್ಕೂ ಬುದ್ಧಿ ಬತ್ತೆ ಪಾಪ. ನನ್ನ ತಂಗಿ ನಮ್ಮನೆ, ನಮ್ಮ ಅಜ್ಜಿ, ನಮ್ಮ ತಾತ ಅಂತ ಅಸ್ತಿ ನಿಂದಿರ್ನಿಲ್ವಲ್ಲ, ಅತ್ತೆ ಹೊಸಿ ಪಿರುತಿ ಜಾಸ್ತಿ ಆಗದೆ ಅನ್ಸುತ್ತೆ ನನ್ನ ಪ್ರಕಾರ, ಹಂಗೆ ಅನಿಸ್ತು. ಹ್ಞೂ ಕಣಮಿ ಸರೋಜಿ, ನನಗೂ ಹಂಗೆ ಅನಿಸ್ತು. ಅದೇ ಅಲ್ಲಿ ಇದ್ದು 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 ಒಬ್ಬನೇ ಇದಾಗದೆ, ಒಂಥರ ಬೆಪ್ಪಿಡ್ದಂಗೆ ಆಗದೆ. ಆಮೇಲೆ ಇಲ್ಲಿ ಬಂದ್ನಲ್ಲ, ಒಂಥರ ಖುಷಿ ಆಗದೆ, ನಮ್ಮವರು ತಮ್ಮವರು ಅಂತ, ನಮ್ಮ ಅಜ್ಜಿ ತಾತ ಅಂತ. ಅಲ್ಲಿ ಇರ್ಸಿರ್ಲಲ್ಲ ಒಂದು ತಿಂಗಳು, ಒಂದು ತಿಂಗಳು ಅವ್ನಿಗೂ ಒಂಥರ ಬೇಜಾರಾಗ್ಬಿಟ್ಟದೆ. ಹೆಂಗಿದ್ರು ನಮ್ಮ ವಂಶ ಅಲ್ವ ಮೀ, ನಮ್ಮ ವಂಶದ ಅತ್ತೆ ಏನು ಚೇಂಜ್ ಆಗ್ಬಿಟ್ಟದ ಏನೋ. ಬೆಳೀತಾ ಆಗ ಬುದ್ಧಿ ಇರ್ಲಿಲ್ಲ, ಈಗ ಬುದ್ಧಿ ಬತ್ತಾ ಬತ್ತಾ ಯಾವಾಗಲೂ ನಮ್ಮ ವಂಶದವು ಹಂಚಿ ತಿಂಡಿ ಅಭ್ಯಾಸ. ಈಗ ನಮ್ಮ ಐಕ್ಳುನ್ನೇ ತಕೋ, ನಮ್ಮ ಕಾಂತನ ನಮ್ಮ ದೇವನುವೆ ಎಷ್ಟು ಕಿತ್ತಾಡವು. ಕಿತ್ತಾಡ ಅರ್ದಾಡಿದ್ರು ನಮ್ಮ ಅಣ್ಣ ಅನ್ಕೊ ಒಂದಾಗ್ಬಿಡನು, ನನ್ನ ತಮ್ಮ ಅನ್ಕೊ ಬಂದ್ಬಿಡನು. ಯಾರೇ ಇವರೇ ಕಿತ್ತಾಡ್ಕೋಬೋದು, ಹೊರಗಡೆಯವ್ರು ಏನಾರ ಬಂದು ಅವ್ನ ತಮ್ಮಂಗೆ ಏನಾರ ಒಂದು ಏಟ್ ಹೊಡೆದ್ಬಿಡ್ಲಿ, ಬಿಡ್ತಿದ್ನ ಕಾಂತು? ಕಾಂತಿಗೆ ಏನಾರ ಒಂದು ಏಟ್ ಹೊಡೆದ್ಬಿಡ್ಲಿ, ದೇವು ಇನ್ನೂ ಕಿತ್ತುಕ್ಲ ನನ್ನ ಮಗ ಬಿಡೋಣ, ಐಕ್ಳ ಜೊತೆ ಜಗಳಕ್ಕೆ ಬಿದ್ಬಿಡೋ ಪೈಟ. ಹಾಂ, ಹಂಗೆ ಅವು ಅದಕ್ಕೆ ಹಂಗೆ ಕಣಮಿ, ಬೆಳೀತಾ ಬೆಳೀತಾ ಅಕ್ಕ ತಂಗಿರು ಅಣ್ಣ ತಮ್ಮದಿರು ಅನ್ನೋದು ಬತ್ತೆ. ನಿಜ ಕಣವ, ನೀ ಹೇಳೋದು ಮಾತ್ರ 100% ನಿಜ.
ಪಾಪು ಪಾಪು, ತಂಗಿ ಪಾಪ, ನಿಂಗೆ ಏನ್ ತಂದಿವ್ನಿ ನೋಡು. ಅನ್ನ.
ಅಣ್ಣ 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 ಅಣ್ಣ.
ನೋಡ್ದ್ಯವ ಇವಳು ಖುಷಿಯಾ? ಅಣ್ಣ ಬಂದ ತಕ್ಷಣ ಅಣ್ಣ ಅಣ್ಣ ಅಂತ ಹೆಂಗ್ ಕರಿ ಕಿರ್ಚ್ಕತಾ ಇದ್ದಾಳು. ಬೇಗ ಮಾತು ಕಲ್ತು ಬಿಡ್ತಾಳೆ ಸುಬ್ಬಿ. ನೋಡ್ದ್ಯಾ ಅವಳು ಖುಷಿಯಾ, ಇವನ್ ಖುಷಿ ನೋಡು. ಏನ್ ತಂದೀವಿ ತಂಗಿ ಪಾಪ ಅಂತೆ, ತಂಗಿ ಪಾಪ. ಓಡ್ ಬಂದವನೆ. ಮೊದ್ಲು ಏನು ಕೆಂಡ ಕಾರ್ತಿದ್ದ, ಈಗೇನು ತಂಗಿ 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 ಅಂತ ಪಿರುತಿ ಉಕ್ತಾ ಇದೆ. ಎಲ್ಲೆಲ್ಲ ಈ ಕಡೆ ನಿಮ್ಮ ತಾತ ತಾನೇ ಕರ್ಕೊ ಹೋಗಿದ್ದು, ನೀನು ಹಬ್ಬನ್ ಕಳಿಸ್ಬಿಟ್ಟು ಕುತ್ಕೊಬಿಡ್ತ ತಾತ. ನಿನ್ಗೆ ಹೆಂಗ್ಲ ರೋಡ್ ಗೊತ್ತು? ಒಬ್ನೇ ಓಡ್ ಬಂದಿದ್ದೆಯಾ?
ನಂಗೆ ರೋಡು ಗೊತ್ತು, ನಮ್ಮ ಹತ್ತಿರ ದಾರಿ ಗೊತ್ತು ನಂಗೆ. ಅಂಗಡಿಯಿಂದ ನಾನು ಎಷ್ಟ್ ಸತಿ ಹೋಗಿವ್ನಿ, ಅದಕ್ಕೆ ನನಗೆ ಅಂಗಡಿಯಿಂದ ದಾರಿ ಗೊತ್ತು. ಎಷ್ಟ್ ಸತಿ ಹೋಗಿಲ್ಲ ನಾನು. ಹಂಗೆ ತಾತನ್ ಕೂತಿತ್ತು, ನಾನು ಈಸ್ಕೊಂಡು ಕೊಡು ಕೊಡಿಸು ತಾತ ಅಂದು ತಾತ ತಾಕ್ಕೊಡ್ತು. ತಾಕ್ಕೊಟ್ಟ ತಕ್ಷಣ ತಾತನೇ ಬಿಟ್ಬಿಟ್ಟು ಓಡಿ ಬಂದ್ಬಿಟ್ಟಿ.
<laughs> ಬುಲ್ ನನ್ನ ಮಗನೇ ಕಣ್ತ ಅಕ್ಕ. ಅಲ್ಲಿ ಯಾರು ಕಿತ್ಕೊಂಡಿದ್ರೆ ಏನು ಮಾಡುವೆ? ಕೊಡು ನಮ್ಮ ಮಕ್ಳಿಗೆ ಅನ್ಬಿಟ್ಟು ಕಿತ್ಕೊಂಡಿದ್ರೆ ಏನು ಮಾಡುವೆ? ಹೆಂಗ್ ಓಡ್ ಬಂದಿದ್ದಾನು ದಾರಿ ಗೊತ್ತು ಅಂತ ನೋಡ್ದ್ಯವ ಬುಲ್ಲ. ಒಂದು ತಿಂಗಳಿಲ್ದರುವೆ ದಾರಿ ಹೆಂಗ್ ಕಂಡು ಹಿಡ್ಕೊಂಡಿದ್ದಾನು. ನಮ್ಮ ಹಟ್ಟಿ ದಾರಿ ಗೊತ್ತಲ್ಲ ನನ್ನ ಮಗನಿಗೆ. ಇನ್ನೇನಮ್ಮಿ ಮಾಡನು, ಹಟ್ಟಿ ದಾರಿ ಗೊತ್ತು ಅಂದ್ರೆ ಹುಟ್ಟದಾಗಿಂದ ಅವ್ರ ತಾತ ತಿರುಗಿಸಿ ತಿರುಗಿಸಿ ಅಭ್ಯಾಸ ಮಾಡ್ಸಿಲ್ವಾ, ಗೊತ್ತಿರುತ್ತೆ ದಾರಿ ಪಾರಿ ಎಲ್ಲ ಈ ನನ್ನ ಮಗನಿಗೆ. ಹೆಂಗ್ ಬಂದಿದ್ದಾನು ಅಯ್ಯೋ ನನ್ನ ಬುಲ್ ನನ್ನ ಮಗನೇ ಕಾಣ್ತಾ ಅಕ್ಕೋ. ಕಣ್ಣೆಸ್ರೈತೆ ಕಣಮ್ಮಿ ಇವತ್ತು. ದೃಷ್ಟಿ ತೆಗಿಯಮ್ಮಿ. ಆ ಹೆಣ್ಗೂ ಕಣ್ಣೆಸ್ರೈತೆ, ಇವನಿಗೂ ಕಣ್ಣೆಸ್ರೈತೆ, ಇಬ್ರಿಗೂ ಕಣ್ಣೆಸ್ರು ತೆಗಿಯವ. ಹೊಸಿಯ ಇಳಿ ತೆಗ್ದಾಕವ ಮಕ್ತಿಂದ. ಸಿ ನನ್ನ ಮಕ್ಳು ಆಡೋದು ನೋಡಿದ್ರೆ ನನ್ನ ಕಣ್ಣೇ ತಾಕ್ತಾ ಕೂತದೆ. ಏನು ಕಿಲ ಕಿಲ ಅಂತವೆ ಕಣವ. ಅಲ್ಲ ಕಳ ಬಡ್ಡ ಇದ್ನೆ, ಅಲ್ಲಿ ಬಿಟ್ಬಿಟ್ಟು ನಿಂತ್ಕಲ ನಿಂತ್ಕಲ ಅಂದ್ರುವೆ ನಿಂತ್ಕಳ್ದೇನೆ ಹೆಂಗ್ ಓಡ್ ಬರ್ತಾ ಇದ್ದಾನು. ಇವ್ನು ಹಿಡಿಯಕ್ ಅದ್ದಪ್ಪ, ನಾನು ಸುಸ್ತೇ ಆಗೋಯ್ತು ಕಣಮ್ಮಿ ಸರಾಜಿ. ಏನು ನಿಂತ್ಕೊ ನಿಂತ್ಕೊ ಅಂದ್ರುವೆ ಅಂಗಡಿ ತಾವು ನಂಗೆ ಗೊತ್ತು ದಾರಿ ಗೊತ್ತು ದಾರಿ ಗೊತ್ತು ಅನ್ಕೊಂಡು ಓಡ್ ಬಂದ್ಬಿಟ್ನಲ್ಲ ಮೀ. ಕಳ್ಬಡ್ಡ ಇದ್ನೆ ಮಾಡ್ತೀನಿ ನಿನಗೆ. ಹೆಂಗ್ ನಗ್ತಾ ಇದ್ದಾನು ನೋಡು, ಉಸ್ನಾಗೋ ಹೆಂಗ್ ನಗ್ತಾ ಇದ್ದಾನು. ಬಾರಿಸ್ತೀನಿ ಯಾಕಂದು. ಏನ್ ಹಿಂಗೆ ಹಿಂಗೆ ಓಡ್ ಬತ್ತಾವನ. ನಾನು ಹೇಳ್ತಾವನಿ ನಿಂತ್ಕಲ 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 ಅಂತ, ಒಂದು ಸಣ ನಿಂತ್ಕೊಳ್ಳಿಲ್ಲ. ಯಾರು ಬಂದು ಯಾವ್ದಾರ ಕೂಟ್ರು ಗೀಟ್ರು ಅಡ್ಗಿಡ್ಡ ಬಂದ್ಬಿಟ್ಟದು ಅಂತ ನಾನು ಏನು ಒಂದೇ ಉಸ್ರಿಗೆ ಓಡ್ ಬಂದಿವ್ನಿ. ಏನು ಎಲ್ಲರೂ ಇದೇ ಕಪ್ಪ ಕೃಷ್ಣಪ್ಪ ಹಿಂಗೆ ಓಡ್ತಾ ಇದೆ ಅಂತಾರೆ. ಏನಾರ ಕೂಟ್ರು ಗೀಟ್ರು ಕಾರು ಬತ್ತಾ ಇರ್ತವೆ, ಮೇನ್ ರೋಡ್ ಬೇರೆ, ನಮಗೆ ಭಯ ಐತೆ. ಏನು ಹಿಂಗೆ ಇನ್ಮೇಲಿಂದ ಕಳಿಸ್ಬೇಡ ನಿಮಗೆ ಸರಾಜೀವನ್ನ.
ಇಲ್ಲ, ನಂಗೆ ದಾರಿ ಗೊತ್ತು, ನಾನು ನಿಧಾನಕ್ಕೆ ಬಂದದ್ದು.
ಅಲ್ಲ ಕಣಪ್ಪ, ತಾತ ಹೇಳ್ದಂಗೆ ನೀನು ಅವ್ರ ಕೈ ಹಿಡ್ಕೊ ಬರ್ಬೇಕು ತಾನೆ. ನೀನು ಹಿಂಗೆ ಓಡ್ ಬಂದಾರ? ತಾತ ಹೇಳ್ದಂಗೆ ಅಲ್ಲಿ ಮೇನ್ ರೋಡ್ ಕಣವ. ಅಲ್ಲಿ ಕೂಟ್ರುಗಳು ಮಸ್ತನಾಗ ಓಡಾಡ್ತವೆ, ನಮಗೆ ಭಯ ಐತೆ. ಏನು ಗೊತ್ತಾಗಬಾರ್ದ ನಿನಗೆ. ಬ್ಯಾಡ, ಇನ್ನೊಂದ್ಸತಿ ಕಳಿಸಲ್ಲ ನೀನು, ಸುಮ್ಮನಿರೋ. ಅಂಗಡಿಗೆ ಬೇಕಾದ್ರೆ ತಾತನೇ ತಂದು ಕೊಡುತ್ತೆ. ನೀನು ನೀವು ಅಟ್ಲಿರಪ್ಪ ನೀನು, ನಮಗೆ ಭಯ ಐತೆ, ಜೀವ ಪುಕ ಪುಕ ಅನ್ನುತ್ತೆ.
ಏನು ಇಲ್ಲ ಕಣಜ್ಜಿ.
ಏನು ಏನು ಇಲ್ಲ? ಏನಾರ ಒಂಚೂರು ಗಾಡಿ ಅಡ್ಡ ಗಿಡ್ಡ ಬಂದ್ರೆ ಏನಪ್ಪ ಗತಿ? ನಮ್ಮ ಜೀವ ಐತೆ ಅಷ್ಟೇ ಇಲ್ಲಿ. ಏನು ಹೋಗ್ಬೇಡ, ಸುಮ್ಮನಿರಪ್ಪ. ನಿಮ್ಮ ಅವ್ವನೂ ಇಲ್ಲ ಇಲ್ಲಿ. ಆಮೇಲೆ ನಮ್ಮನ್ನ ಬಿಟ್ಟಾರಪ್ಪ ನಮ್ಮನ್ನ ನಿಮ್ಮ ಅಜ್ಜಿ ತಾತ ನಿಮ್ಮವ್ವ. ನಾವು ಇರಂಗ ಇರಂಗಿದ್ದ ಜೀವ ಮಡಿಕೊಂಡು ಮಕ್ಕಳೇ ಹೋದ್ಮೇಲೆ. ಅವು ಬೇಡ ಕಣ, ನನಗೆ ನೆನ್ಸ್ಕೊಂಡ್ರು ಆಗೋದಿಲ್ಲ. ನೀನು ಮೇನ್ ರೋಡ್ ಪಾನ್ ರೋಡಲ್ಲಿ ನೀನು ಓಡಾಡೋದು ಬೇಡ. ಹಿಂಗೆ ಹಿಂಗೆ ದಿದ್ಗುಟ್ಕ ಓಡ್ ಬಂದಿದೆ ಇಲ್ಲ. ತಾತನ್ ಬಿಟ್ಬಿಟ್ಟು ನೀ ಎಲ್ಲಿಗೂ ಹೋಗ್ಬೇಡ ಕಣಪ್ಪ ನೀನು. ನಿಮ್ಮ ಕಾಲ್ನಾರ ಕಟ್ಕೊತೀನಿ, ನಿನ್ನ ಅಮ್ಮಯ್ಯ ಅಟ್ಲಿರಪ್ಪ ನೀನು. ನನಗೆ ಭಯ ಆಯ್ತು ಗೊತ್ತದೆ, ನನಗೆ ಅನ್ಸುತ್ತೆ ಗೊತ್ತಾನಿಲ್ಲ. ಈಗ ನಿಮ್ಮ ತಾತ ಹೇಳ್ತಾ ಇದ್ರೆ ನನಗೆ ಜೀವ ನಡುಗ್ತದೆ. ಮೇನ್ ರೋಡಲ್ಲಿ ಹೆಂಗಪ್ಪ ನೀನು ದಾಟ್ಕೊ ಓಡ್ ಬಂದೆ ನೀನು? ಇನ್ಮೇಲೆ ಯಾರು ಇನ್ನ ಕರ್ಕೊ ಹೋಗೋರು? ಇನ್ನು ಕರ್ಕೊ ಹೋಗೋದು ಬೇಡ ಇವನು, ಇನ್ನು ಓಡ್ ಬರೋದು ಬೇಡ ಇವನು. ನನಗೆ ಭಯ ಆಯ್ತಾ ಕೂತಿತ್ತು ಅಲ್ಲಿ. ಏನು ಎಲ್ಲ ಇದಕ್ಕಪ್ಪ ಕೃಷ್ಣಪ್ಪ ಅಂತ ಅವ್ರೆ, ಇದಕ್ಕೆ ಹಿಂಗೆ ಓಡ್ತಾ ಇದೆ ಅಂತ. ನಾನು ಏನು ಒಂದೇ ಸಮನ ಓಡ್ ಬಂದಿವ್ನಿ. ಸಪ ಹೋಗತ್ತಾಗಿ ನನಗೆ ಬೇವ್ರ ನೀರ ಕಿತ್ಕತು ನನಗೆ. ಇನ್ನು ಬೇಡಕಲ್ಲ ನೀನು. ಲೋಪರ್ ಕಾಲ್ ಬಡ ಇದ್ದೆ ನೀನು. ನೀನು ಇಲ್ಲೇ ಇರು ನೀನು.
ತಾತ, ನಾನು ಬರ್ಬೇಕು, ನಾನು ಅಂಗಡಿಗೆ ಹೋಗ್ಬೇಕು, ಹೊಡಿಬೇಡ, ಬೈಬೇಡ.
ಹ್ಞೂ, ಆಯ್ತು ಆಯ್ತು, ಅಳ್ಬೇಡ ಅಳ್ಬೇಡ ಇರವ. ಆಯ್ತು, ಈಗ ಈಗ ತಂದೆ ತಾನೇ. ಇನ್ನು ನೆಕ್ಸ್ಟ್ ಸತಿಗೆ ಹೋಗ್ಬೇಕಾದ್ರೆ ನೀನು ತಾತನ ಜೊತೆಲಿ ಕೈ ಹಿಡ್ಕೊ ಹೋಗೋದಾದ್ರೆ ಮಾತ್ರ ನಾವು ಕಳ್ಸೋದು ಅಷ್ಟೇ. ಈಗ ಅಳ್ಬೇಡ, ಸುಮ್ಮನಿರು. ಕೈ ಹಿಡ್ಕೊ ಹೋಯ್ತೀನಿ ಏನು ತಾತ, ನಿನ್ನ ಜೊತೆಲೇ ಬರ್ತೀನಿ, ನಿನ್ನ ಕೈ ಹಿಡ್ಕದೆ ಬರ್ತೀನಿ. ನಿಂಗೆ ಓಡ್ ಬರಲ್ಲ, ಹಿಂಗೆ ದಿದ್ಗುಟ್ಕೊ ಓಡ್ ಬರಲ್ಲ ಮೇನ್ ರೋಡಲ್ಲೆಲ್ಲ. ನಾನು ನಿನ್ನ ಕೈ ಎಲ್ಲಿಗೆ ಹೋದ್ರೆ ನಿನ್ನ ಕೈ ಹಿಡ್ಕೊ ಬರ್ತೀನಿ ಏನು. ಹಾಗೆ ಬೇಕಾದ್ರೆ ಕರ್ಕೊ ಹೋಯ್ತಾರೆ. ಹ್ಞೂ, ಈಗ ಅಳ್ಬೇಡ ಕಣವ. ಈಗ ಖುಷಿಯಾಗಿ ಬಂದೆ ಅಲ್ವಾ, ಈಗ ಅಳಕ್ ಹೋಗ್ಬೇಡ ನೀನು. ಆಯಿತು, ನೆಕ್ಸ್ಟ್ ಸತಿ ಹೋದಾಗ ತಾತನ ಕೈ ಹಿಡ್ಕೊಂಡೆ ಹೋಯ್ತೀನಿ ಅಂತ ಅಂದ್ಬಿಟ್ಟು ಹೇಳಿದ್ರೆ ತಾತ ಕರ್ಕೊ ಹೋಯ್ತು, ಸುಮ್ಮನೆ ಕಳಿಸ್ತೀವಿ. ಆಯಿತು, ಅಳ್ಬೇಡಕ, ಆಯಿತು. ಹ್ಞೂ, ಇನ್ನು ನೆಕ್ಸ್ಟ್ ಸತಿಯಿಂದ ಹಂಗೆ ಮಾಡು. ನಮಗೆ ಭಯ ಆಗಲ್ವಪ್ಪ ನೀನು? ನನ್ನ ಚಿನ್ನ ಮರಿ ನಿನ್ಗೆ ನಂಗೆ ನಿಂಗೆ ಆಡ್ತಿದೆ ಅಲ್ಲ ನೀನು.
ನೆಕ್ಸ್ಟ್ ಸತಿಯಿಂದ ತಾತನ ಕೈ ಹಿಡ್ಕೊಂಡೆ ಹೋಯ್ತೀನಿ, ಎಲ್ಲ ತಗುವೆ ಮೇನ್ ರೋಡ್ನು ಹಂಗೆ ದಾಟ್ತೀನಿ.
ಹ್ಞೂ, ಹಂಗಿರ್ಬೇಕು ನನ್ನ ಪಾಪ ಮರಿ. ಹ್ಞೂ, ಗುಡ್ಡು ಗುಡ್ಡು ನೀನೀಗ. ಹ್ಞೂ, ಹೋಗು. ತಂಗಿ ಪಾಪಗೂ ಕೊಟ್ಬಿಟ್ಟು ನೀನು ತಿನ್ನು. ಎಷ್ಟು ಕೊಟ್ಟೆ, ಎಷ್ಟು ತಂದಿದೆ?
ನಾನು ತಂಗಿ ಪಾಪಗೆ ಒಂದ್ ಲೇಸು, ನಂಗೆ ಒಂದ್ ಲೇಸು. ತಂಗಿ ಪಾಪಗೆ ಒಂದು ಚಾಕಿ, ನಂಗೆ ಒಂದು ಚಾಕಿ. ಹಂಗೆ ತಗೊಬಂದಿರೋದು. ಅವಳಿಗೆ ಒಂದು, ನಂಗೊಂದು, ಅವಳಿಗೊಂದು, ನಂಗೊಂದು.
<laughs> ಸಮ ಸಮ ತಗೊಬಂದಿದ್ದೇವ. ಜಾಣ ಮರಿ ಕಣವ ನಮ್ಮ ಜಸು ಮರಿ. ಹಾಂ, ಹ್ಞೂ, ಕೊಡು. ತಂಗಿಗೊಂದು ನಿಂಗೊಂದು ಕೊಡು. ಆಮೇಲೆ ತಂಗಿ ಚಿಕ್ಕ ಪಾಪ ಅಲ್ವಾ, ಅವಳಿಗೆ ಊಸ್ಬಿಟ್ಟು ಹೊಸಸಿ ಕೊಡಬೇಕು. ಎಲ್ಲನೂ ತಿನ್ಬಿಟ್ರೆ ಅವಳಿಗೆ ಜ್ವರ ಬಂದ್ಬಿಡ್ತವೆ ಅಲ್ವಾ?
ಹ್ಞೂ, ನಾನು ದೊಡ್ಡವನು, ಅವಳು ಚಿಕ್ಕ ಪಾಪ, ಅವಳಿಗೆ ಜಾಸ್ತಿ ಕೊಡ್ಬಾರ್ದು ಅಲ್ಲ ಅಜ್ಜಿ? ಅಜ್ಜಿ, ಔಸ್ ಮಡ್ಗು, ನೀನೇ ಓಸಿ ಕೊಟ್ಟು.
<laughs> ಇದಕ್ಕೆ ಲಾಯಕ್ಕಾಗವನೆ ಔಸ್ ಮಡ್ಗಕ್ಕೆ. <laughs> ಹ್ಞೂ ಕಣವ, ಈಗ ಕೊಡು ಕೊಡು, ಈಗ ಔಸ್ ಮಾಡ್ಬಿಡ್ತೀನಿ. ತಂಗಿ ಪಾಪ ಲಾಲು ಕುಡಿತೆ ಅಲ್ವಾ, ಜಾಸ್ತಿ ಕೊಡಬಾರ್ದು ಇದೆಲ್ಲನೂ. ಒಂಚೂರು ಚಾಕಿ ಕೊಟ್ಬಿಟ್ಟು ಇಲ್ಲ ಇಲ್ಲ ಅನ್ಬಿಡದ. ಎಲ್ಲೋ ತಕ ಹೊಂಟೋಯ್ತು, ಇವು ಗುಮ್ಮಯ್ಯ ಬಂದ್ಬಿಟ್ಟು ತಕ ಹೊಂಟೋಯ್ತು ಅಂದ್ಬಿಟ್ಟು ಔಸ್ ಮಾಡ್ಬಿಡದ, ಸರಿಯಾ?
ಹ್ಞೂ ಕಣಜ್ಜಿ, ಹಂಗೆ ಮಾಡದ. ಹ್ಞೂ, ತಕೋಜ್ಜಿ. ಮುಂದುವರೆಯುವುದು.